ಮುರುಗೇಂದ್ರ ಮಹಾಸ್ವಾಮಿಗಳವರ 60ನೇ ವರ್ಷದ ಕಾರ್ಯಕ್ರಮದ ಒಂದು ಪುಣ್ಯ ಸ್ಮರಣ ನಿಮಿತ್ತವಾಗಿ ಈ ವರ್ಷವೂ ಕೂಡ, ಕಳೆದ ವರ್ಷ ನಾವು ಆಧ್ಯಾತ್ಮಿಕ ಪ್ರವಚನ ಮಾಡಿದ್ವಿ. ಈ ವರ್ಷ ನಾವು ಒಂದು ವರದಾನಿ ಗುಡ್ಡಾಪುರ ದಾನಮ್ಮ ದೇವಿಯ ಮಹಾಪುರಾಣವನ್ನ ಈ ವರ್ಷ ಹಚ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಆನಂತರ ಅದರ ಜೊತೆಗೆ ವಿಶೇಷವಾಗಿ ಹೋದ ವರ್ಷದ ಸಂಚಿಕೆ ಅಂತ ಈ ವರ್ಷ ಕೂಡ ಉಪನ್ಯಾಸಗಳನ್ನ, ಆನಂತರ ಸಾಧಕರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ ಮತ್ತು ವಿಶೇಷವಾಗಿ ಪೂಜ್ಯರ 60ನೇ ವರ್ಷದ ಪುಣ್ಯ ಸ್ಮರಣ ನಿಮಿತ್ತವಾಗಿ ಶಿವದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮ ಈ ವರ್ಷ ಕೂಡ ಹಮ್ಮಿಕೊಂಡಿವಿ. ಅದರ ಜೊತೆಗೆ 24ನೇ ತಾರೀಕು ನಮ್ಮ ಪರಮ ಪೂಜ್ಯ ಅಮೀನ್ಗಡ ಶ್ರೀಗಳು ಮತ್ತು ಕನಕಗಿರಿ ಶ್ರೀಗಳು ಮತ್ತು ಬಿಲ್ಕೆರನ್ ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದರ ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಸಪ್ನವರು ಹಾಗೂ ಎಸ್.ಜೆ. ನಂಜಯ್ಯಮಠರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಆನಂತರ ಅವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶೇಖರಪ್ಪಣ್ಣ ಬಾದೋಡಿ ಕೂಡ ಉಪಸ್ಥಿತ ಮುಖ್ಯ ಅತಿಥಿಗಳಲ್ಲಿ ವಹಿಸಿಕೊಂಡು ಆನಂತರ ಊರಿನ ಎಲ್ಲಾ ಪ್ರಮುಖರ ಹಿರಿಯರ ಜೊತೆಗೆ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡ್ತೀವಿ. ತದನಂತರ 25ನೇ ತಾರೀಕನ್ನ ನಾವೆಲ್ಲ ಒಂದು ವಿಶೇಷವಾಗಿ ಉಪನ್ಯಾಸನ ಹಮ್ಮಿಕೊಂಡಿವಿ. ಎಂತ ಉಪನ್ಯಾಸ ಅಂತಂದ್ರೆ ಅವತ್ತು ನಮ್ಮ ಸಾವಯವ ಕೃಷಿ ಬಗ್ಗೆ, ಹೋದ ವರ್ಷ ಕೂಡ ಕೃಷಿಯ ಬಗ್ಗೆ ಒಂದು ಮಾಡಿದ್ವಿ. ಈ ವರ್ಷವೂ ಕೂಡ ಸಾವಯವ ಕೃಷಿಯ ಬಗ್ಗೆ ನಮ್ಮ ಮುದ್ದೇಬಿಹಾಳದ ಸಾವಯವ ಕೃಷಿಕರಾಗಿರ್ತಕ್ಕಂಥ ಅರವಿಂದ್ ಕೊಪ್ಪ ಅಂತ ತಿಳ್ಕೊಂಡು ಅವ್ರ ಕಡೆಯಿಂದ ಉಪನ್ಯಾಸ ಮಾಡಿಸ್ತಾ ಇದೀವಿ. ಅವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳನ್ನು ಮತ್ತು ಪೂಜ್ಯರನ್ನ ನಾವೆಲ್ಲ ಭಾಗವಹಿಸುವ ಮುಖಾಂತರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆನಂತರ 26ನೇ ತಾರೀಕಿನೊಳಗ ವಿಶೇಷವಾಗಿ ಹೋದ ವರ್ಷ ನಾವೆಲ್ಲ ಬರೀ ಉಪನ್ಯಾಸ ಮಾಡಿದ್ವಿ. ಈ ವರ್ಷ ಕೂಡ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ ಮಾಡಿಸ್ಬೇಕಂತ ನಾವೆಲ್ಲ ಕಮಿಟಿಯಲ್ಲಿ ತೀರ್ಮಾನ ಮಾಡಿ ಮೊದಲಿಗೆ 26ನೇ ತಾರೀಕು ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ, ಅಂದ್ರೆ ಅವರಿಗೆ ಇವಾಗ ಪ್ರಸ್ತುತ ಬಸವಣ್ಣನ ವಚನ ಆಗಿರ್ಬೋದು, ಅಕ್ಕಮಹಾದೇವಿ ವಚನ ಆಗಿರ್ಬೋದು, ಮುಕ್ತಾಯಕ್ಕನ ವಚನ ಆಗಿರ್ಬೋದು, ಅಜಗಣ ವಚನಗಳಾಗಿರ್ಬೋದು, ಹೀಗೆ ಹಲವಾರು ಅವರಿಗೆ ಸಣ್ಣ ಹುಡುಗರಿಗೆ ಚಿಕ್ಕ ಚಿಕ್ಕ ಇರ್ತಕ್ಕಂತ ಸರಳವಾಗಿರ್ತಕ್ಕಂಥ ವಚನಗಳ ಮೂಲಕ ಅವರಿಗೆ ಒಂದು ವಚನ ತಗೊಳೋದು, ಅದನ್ನು ವಿಶ್ಲೇಷಣೆ ಮಾಡಿ ಒಂದು 5ರಿಂದ 10 ನಿಮಿಷಗಳ ಕಾಲ ಅವರಿಗೆ ಸಮಯವನ್ನು ಕೊಟ್ಟು ಒಂದು 5ರಿಂದ 10 ಜನಗಳಿಗೆ, 10 ಜನ ವಿದ್ಯಾರ್ಥಿಗಳಿಗೆ ಒಂದು ಪಟ್ಟಿಯನ್ನ ಮಾಡಿ ಅದನ್ನ ತಮಗೆಲ್ಲ ಮುಂದಿನ ದಿನ ತಿಳಿಸ್ತೀವಿ. ಅನಂತರ 26ನೇ ತಾರೀಕು ಆಲ್ಮಟ್ಟಿಯ ಪೂಜ್ಯರು ದಿವ್ಯ ಸಾನ್ನಿಧ್ಯದೊಳಗ, ಅನಂತರ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಜಾಸ್ಮಿನ್ ಖಿಲೇದಾರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅನಂತರ 27ನೇ ತಾರೀಕು ಸಂಜೆ 6:10 ಅವತ್ತಿನ ಕೂಡ ಅನುಭವ ಇರುತ್ತೆ. ಅವತ್ತೇನ್ ಅನುಭವ ಅಂತಂದ್ರ ನಮ್ಮ ಹೊನ್ನಗುಂದದಕ್ಕೆ ನಾಟಕ ಪರಂಪರೆ, ಅಂದ್ರ ನಾಟಕ ಪರಂಪರೆ ಬಗ್ಗೆ ಹೊನ್ನಗುಂದದ ಏನು ಕೊಡುಗೆ ಅನ್ನುವಂತ ವಿಷಯದೊಳಗ ನಮ್ಮ ವಿಜಯಕುಮಾರ್ ಕುಲಕರ್ಣಿ ಅವರು, ಆಡಳಿತಾಧಿಕಾರಿಗಳು, ಮಹೇಶ್ವರಿ ಇಂಗ್ಲಿಷ್ ಕಾನ್ವೆಂಟ್ ಶಾಲೆ ಇಳಕಲ್, ಇವರಿಂದ ಅವತ್ತು ಒಂದು 40 ನಿಮಿಷಗಳ ಕಾಲ ಉಪನ್ಯಾಸ ಇರುತ್ತ. ಆನಂತರ 28ನೇ ತಾರೀಕು ಅವತ್ತು 26 ಮತ್ತು 28ನೇ ತಾರೀಕು ನಾವು ವಚನ ವಿಶ್ಲೇಷಣೆ ಮಾಡ್ಕೊಂಡಿವಿ. 26 ಪ್ರೌಢಶಾಲೆ ವಿದ್ಯಾರ್ಥಿಗಳು, 28ಕ್ಕ ಪದವಿ ಪೂರ್ವ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ. ಇಲ್ಲಿ ಅವರಿಗೆ ಸಣ್ಣ ಪ್ರಮಾಣದೊಳಗೆ ನಾವೆಲ್ಲ ಅವ್ರಿಗೆ ಸಮಯ ಕೊಡ್ತೀವಿ. ಇಲ್ಲೂ ಕೂಡ ಸ್ವಲ್ಪ ಹಿರಿಯರಾಗಿರ್ತಕ್ಕಂಥ ದೊಡ್ಡ ದೊಡ್ಡರ ಒಂದು ವಚನಕಾರರ ಅವ್ರ ಹೆಸರನ್ನು ಕೊಟ್ಟು ಅವ್ರಿಗೆ ವಚನ ವಿಶ್ಲೇಷಣೆ ಮಾಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅವತ್ತಿನ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಉಡಂಕಲಿನ ಪರಮ ಪೂಜ್ಯರು ವಹಿಸಲಿದ್ದಾರೆ. ಆನಂತರ ಅವತ್ತಿನ ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಹಿರೇಮಠ ಅವರ ಸಾನ್ನಿಧ್ಯ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತೈತಿ. ಆನಂತರ 29ನೇ ತಾರೀಕಿನಂದು ತ್ರಿವಿಧ ದಾಸೋಹ ಅನ್ನುವಂತಹ ಒಂದು ವಿಷಯದ ಮುಖಾಂತರ ಅವತ್ತಿನ ದಿನ ಇಂದುಮತಿ ಪುರಾಣಿಕ್ ಅನ್ನುವಂತಹ ಸಹ ಶಿಕ್ಷಕರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲ್ಕುಂದಿ ಅವರಿಂದ ಉಪನ್ಯಾಸ ನಡೀತೈತಿ. ಆನಂತರ 30ನೇ ತಾರೀಕು ಹಿರೂರಿನ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ, ಆನಂತರ ನಮ್ಮ ಮಾಂತೇಶನ್ ಅವರಿಯವರ ಉಪಸ್ಥಿತಿಯಲ್ಲಿ, ಆನಂತರ ಅವತ್ತಿನ ದಿನ ವಚನಕಾರ ದೃಷ್ಟಿಯಲ್ಲಿ ಮಾಯಿ ಅನ್ನುವಂಥ ವಿಷಯದೊಳಗ ನಮ್ಮ ಹೋಸಲ ಬಂದಿರತಕ್ಕಂಥ ಜಿ ಜಿ ಹಿರೇಮಠ ಅವರ ಕಡೆಯಿಂದ ಆ ಉಪನ್ಯಾಸ ಮಾಡಿಸ್ತಾ ಇದ್ದೀವಿ. ಆನಂತರ 1ನೇ ತಾರೀಕಿಂದ ಏನಂತಂದ್ರ ಅವತ್ತು ನಮ್ಮ ಕಾರ್ಯಕ್ರಮದೊಳಗ ಹೊನ್ನಗುಂದ ಧಾರ್ಮಿಕ ಸಾಮರಸ್ಯ ಅಂದ್ರ ನಮ್ಮ ಹೊನ್ನಗುಂದದ ಪರಂಪರೆಯೊಳಗ ಏನೇನ್ ಧಾರ್ಮಿಕವಾಗಿ ಇತಿಹಾಸ ಇದೆ ಅದನ್ನ ನಮ್ಮ ಊರಿನ ಇರ್ತಕ್ಕಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಮುರ್ತುಜ್ ಒಂಟಿ ಅಣ್ಣ ಅವರು ಅವರ ಉಪನ್ಯಾಸ ಮಾಡ್ತಾರ. ಅವತ್ತಿನ ಕಾರ್ಯಕ್ರಮದೊಳಗ ನಮ್ಮ ಮುಖ್ಯ ಅತಿಥಿಗಳಾಗಿ SR Navali Hiremath ಅವರು ಕೂಡ ಬರ್ತೀನಿ ಅಂತ ಹೇಳ್ಯಾರ. ಅವ್ರನ್ನ ಒಂದು ಮುಖ್ಯ ಅತಿಥಿ ಹಾಕೊಂಡು ಅವತ್ತಿನ ದಿನ ಕಾರ್ಯಕ್ರಮ ಆಗತ್ತ. ಆನಂತರ 2ನೇ ತಾರೀಕು ಪರಮ ಪೂಜ್ಯ ಭಾವೈಕ್ಯತಾ ಕಾರ್ಯಕ್ರಮ. ಯಾಕಂದ್ರ ಈ ಸಲ ವಿಶೇಷ ಏನು ಅಂತಂದ್ರ ಅಜ್ಜರ 60ನೇ ವರ್ಷ ಪುಣ್ಯ ಸ್ಮರಣ ನಿಮಿತ್ತ IHR ಮತ್ತು ಭಾವೈಕ್ಯತೆ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಆ ಭಾವೈಕ್ಯತೆ ಕಾರ್ಯಕ್ರಮದೊಳಗ ನಮ್ಮ ಅಂಕಲಿ ಮಠದ ಹಿರಿಯ ಪೂಜ್ಯರಾದ ಪರಮ ಪೂಜ್ಯ ವೀರಭದ್ರ ಮಹಾಸ್ವಾಮಿಗಳವರು ಬರ್ತೀನಿ ಅಂತ ಹೇಳ್ಯಾರ. ಅವತ್ತಿನ ಕಾರ್ಯಕ್ರಮದೊಳಗ ವಿಶೇಷವಾಗಿ ಭಾವೈಕ್ಯತೆ ಕಾರ್ಯಕ್ರಮ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ತಾಯಂದ್ರು ಕೂಡ ಅವತ್ತು ಬರ್ತಾರ. ವಿಶೇಷವಾಗಿ ಅವತ್ತಿನ ಉಪನ್ಯಾಸ ಏನು ಅಂತಂದ್ರ ನಮ್ಮ ಈ ಒಂದು ಸರ್ವಧರ್ಮ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಲಾಲ್ ಸಾಲ್ ಹುಸೇನ್ ಕಂದಗಲ್ ಅಂತ ತಿಳ್ಕೊಂಡು ಅವರು ಸಾಂಸ್ಕೃತಿಕ ಚಿಂತಕರು ಲಾಲ್ ಹುಸೇನ್ ಕಂದಗಲ್ ಅಂತವ್ರು ಆ ಕಾರ್ಯಕ್ರಮ ಉಪನ್ಯಾಸ ಕೊಡ್ತಾರ. ಆನಂತರ ಅವತ್ತಿನ ಮುಖ್ಯ ಅತಿಥಿಗಳಾಗಿ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಾಗಿರ್ತ ಗುರುರಾಜ್ ಚೌಕಿಮಠರು ವಹಿಸಿರ್ತಾರೆ. ಆನಂತರ 2ನೇ ತಾರೀಕು ಆದ ನಂತರ 3ನೇ ತಾರೀಕು ಏನಾಗುತ್ತೆ ಅಂತಂದ್ರ ಅವತ್ತಿನ ದಿನಾಂಕ ವಿಶೇಷವಾಗಿ ಅವತ್ತಿನ ಕೂಡ ನಮ್ಮ ಶ್ರೀಮಠದ ಪರಂಪರೆ ಇತಿಹಾಸವನ್ನ ನಮ್ಮ ಪೂಜ್ಯ ಮಹಂತ gachinamath ಅವರು ನಡೆಸ್ಕೊಡ್ತಾರೆ. ಅವತ್ತಿನ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮರಡಿಮಠ ಗುಳ್ಳದಗುಡ್ಡ ಪೂಜ್ಯರು ವಹಿಸಲಿದ್ದಾರೆ. ಆನಂತರ ಅವತ್ತಿನ ದಿನನೇ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ವೀಣಾ ಕಸಬ್ನವರು ಬರ್ತಾರಂತ ಹೇಳ್ಯಾರ. ಅವತ್ತಿನ ಕೂಡ ಆ ಒಂದು ಉಪಸ್ಥಿತಿಯೊಳಗೆ ಮುಖ್ಯ ಅತಿಥಿ ಸ್ಥಾನದಲ್ಲಿ ಅವರು ವಹಿಸಿ ಆನಂತರ ಅವತ್ತಿನ ದಿನ ನಮ್ಮ ಊರಿನ ಎಲ್ಲ ಹಿರಿಯರನ್ನ ಹಿಡ್ಕೊಂಡು ಆ ಕಾರ್ಯಕ್ರಮ ಮಾಡ್ತೀವಿ. ಆನಂತರ 4ನೇ ತಾರೀಕು ಬೆಳಗಿನ ಜಾವ ಬೆಳಗ್ಗೆ 6 ಗಂಟೆಗೆ ಶಿವದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮವನ್ನ ನಮ್ಮ ಪೂರ್ತಿಗೆರೆ ಪೂಜ್ಯರಿಂದ ಅಮೃತ ಮತ್ತು ಪೂಜ್ಯರಿಂದ ಒಂದು ಶಿವದೀಕ್ಷೆ ಮತ್ತು ಅಯ್ಯಾಚಾರ ಇರುತ್ತ. ಹಾಗಾಗಿ ಯಾರ್ಯಾರು ತಮ್ಮಲ್ಲಿರ್ತಕ್ಕಂಥ ಜಂಗಮ ಒಟುಗಳಾಗಿರ್ಬೋದು, ಬೇರೆ ಧರ್ಮದವರು ಯಾರು ಲಿಂಗಧಾರಣೆ ಆಚರಣೆ ಮಾಡಿಸುವಂತ ವ್ಯಕ್ತಿಗಳು ನಮ್ಮ ಕಮಿಟಿ ಅವ್ರಿಗೆ ಹೆಸರನ್ನು ಕೊಟ್ಟಾಗ 4ನೇ ತಾರೀಕು ಬೆಳಗ್ಗೆ ಅವ್ರಿಗೆಲ್ಲ ಏನೇನು ಸಿದ್ಧತೆ ಅಂತಂದು ಅವ್ರಿಗೆಲ್ಲ ತಿಳಿಸ್ಕೊಡ್ತೀವಿ. ಆ ಕಾರ್ಯಕ್ರಮ ಬೆಳಗ್ಗೆ 4ನೇ ತಾರೀಕು 12 ತಿಂಗಳು 2025ಕ್ಕೆ ಬೆಳಗ್ಗೆ 6 ಗಂಟೆಗೆ ಆ ಕಾರ್ಯಕ್ರಮ ಇರುತ್ತೆ. ಸಾಯಂಕಾಲ 6 ಗಂಟೆಗೆ ಪುರಾಣ ಮಹಾಮಂಗಲೋತ್ಸವ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಗುರುಮಾಂತ ಮಹಾಸ್ವಾಮಿಗಳು ಇಳಕಲ್ ಪೂಜ್ಯರ ಸಾನ್ನಿಧ್ಯದೊಳಗ, ಆನಂತರ ಕಮ್ಮತಿಗೆ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ಆಗುತ್ತ. ಆನಂತರ ವಿಶೇಷವಾಗಿ ಅವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಬಾಗಲಕೋಟೆ ಸಂಸದರಾಗಿರ್ತಕ್ಕಂಥ PC Gaddigouda ಸಾಹೇಬರು ಬರ್ತೀನಿ ಅಂದಾರ. ಆನಂತರ ಅವತ್ತಿನ ದಿನ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಕೂಡ ಬರ್ತೀನಿ ಅಂತಂದಾರ. ಆನಂತರ ಅವತ್ತಿನ ದಿನ ಮುಖ್ಯ ಅತಿಥಿಗಳು ಮತ್ತು ಉಪಸ್ಥಿತಿ ಒಳಗ ನಮ್ಮ ಊರಿನೆಲ್ಲ ಹಿರಿಯರೆಲ್ಲ ಇನ್ನೂ ಸ್ವಲ್ಪ ಹೆಸರುಗಳನ್ನು ನಮೂದಿಸಿ ಆ ಕಾರ್ಯಕ್ರಮ ಕೊಡ್ತೀವಿ. ಆನಂತರ ವಿಶೇಷವಾಗಿ ಹೋದ ವರ್ಷ ನಾವೆಲ್ಲ ಮೂರುಗಳನ್ನ ವಿಶೇಷ ಪ್ರಶಸ್ತಿ ಕೊಟ್ಟಿದ್ವಿ. ಅಂದ್ರೆ ಮುರುಗೇಂದ್ರ ಶ್ರೀ ಭಾವಿಕತೆ ಪ್ರಶಸ್ತಿ ಕೊಟ್ಟಿದ್ವಿ. ಈ ಸಲನೂ ಕೂಡ ಆ ಪ್ರಶಸ್ತಿಯನ್ನ ಕೊಡ್ತೀವಿ. ಅದಿನ್ನು ಹೆಸರನ್ನ ಇವತ್ತು ತೀರ್ಮಾನ ಮಾಡಿ ಅದನ್ನ ಪತ್ರಿಕಾಗೋಷ್ಠಿ ನಾವೆಲ್ಲ ಕೊಡ್ತೀವಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಮುಗಿಸ್ತೀವಿ. ತಮಗೆಲ್ಲ ಆ ಪತ್ರಿಕೆಯನ್ನ ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ತಮಗೆಲ್ಲ ತಲುಪಿಸೋಂಥ ವ್ಯವಸ್ಥೆನ ನಾವೆಲ್ಲ ಮಾಡ್ತೀವಿ. ತಮಗೆಲ್ಲ ಶರಣ ಶರಣ.